pahalgam ನಲ್ಲಿ ಪ್ರವಾಸಿಗರ ಮೇಲೆ ನಡೆದ ಪೈಶಾಚಿಕ ಕೃತ್ಯದ ಜವಾಬ್ದಾರಿಯನ್ನ ಲಷ್ಕರ್ ಇ ತೊಯ್ಬಾದ ಉಪಸಂಘಟನೆ the resistance front ವಹಿಸಿಕೊಂಡಿತ್ತು. ಈಗ ಅದೇ ಸಂಘಟನೆಯು ಘಟನೆಗೂ ನಮಗೂ ಸಂಬಂಧ ಇಲ್ಲ ಅಂತ ಹೇಳಿದೆ. ಭಾರತವೇ ಈ ದಾಳಿಯನ್ನು ಸೃಷ್ಟಿಸಿ ಡ್ರಾಮಾ ಮಾಡ್ತಿದೆ ಅಂತ ಆರೋಪ ನೀಡ್ತಿದೆ. ಹೌದು, ಈ ಜಗತ್ತು ಭಾರತದ ಮಾತನ್ನ ಕುರುಡುನಂತೆ ನಂಬಾರ್ದು. pahalgam ನಲ್ಲಿ ನಡೆದ ದಾಳಿಗೂ ನಮಗೂ ಯಾವುದೇ ಸಂಬಂಧ ಇಲ್ಲ. ಇದೊಂದು ಭಾರತದ ಕಟ್ಟುಕತೆ ಎಂದು ಲಷ್ಕರ್ ಇ ತೊಯ್ಬಾದ ಉಪ ಮುಖ್ಯಸ್ಥ ಸೈಫುಲ್ಲಾ ಕಸೂರಿ ಪ್ರತಿಕ್ರಿಯಿಸಿದ್ದಾರೆ. pahalgam ನಲ್ಲಿ ನಡೆದ ದಾಳಿಯ ಹೊಣೆಯನ್ನ ಲಷ್ಕರ್ ಸಂಘಟನೆಯ the resistance front ವಹಿಸಿಕೊಂಡಿತ್ತು. ಭಾರತದ ಮಾಧ್ಯಮಗಳು ನಮ್ಮ ಮೇಲೆ ಸುಳ್ಳು ಆರೋಪವನ್ನ ಪಡ್ತಿವೆ ಎಂದು ಕಸೂರಿ ಟೀಕಿಸಿದ್ದಾರೆ. pahalgam ದಾಳಿಗೂ ಪಾಕಿಸ್ತಾನಕ್ಕೂ ಸಂಬಂಧವೇ ಇಲ್ಲ ಎಂದು ಪಾಕ್ ರಕ್ಷಣಾ ಸಚಿವ ಖ್ವಾಜಾ ಆಸಿಫ್ ಕೂಡ ಪ್ರತಿಕ್ರಿಯಿಸಿದ್ರು. ಜಾಗತಿಕ ಮಟ್ಟದಲ್ಲಿ ಪಾಕಿಸ್ತಾನದ ಹೆಸರನ್ನ ಹಾಳು ಮಾಡುವ ಕೆಲಸವನ್ನ ಭಾರತ ಸರ್ಕಾರ ಮತ್ತು ಅಲ್ಲಿನ ಮಾಧ್ಯಮಗಳು ಮಾಡ್ತಾ ಇವೆ. ಜಗತ್ತು ಅವರ ಮಾತನ್ನ ಕುರುಡರಾಗಿ ನಂಬಾರ್ದು, ಸತ್ಯದ ಪರವಾಗಿ ನಿಲ್ಲಬೇಕು ಎಂದು ಸೈಫುಲ್ಲಾ ಕಸೂರಿ ಹೇಳಿದ್ದಾರೆ. ಅಸಲಿಗೆ ಭಾರತವೇ ಈ ನಾಟಕವನ್ನ ಸೃಷ್ಟಿಸ್ತಿವೆ. ಈ ದಾಳಿಗೂ ನಮಗೂ ಸಂಬಂಧ ಇಲ್ಲ. ವಿನಾಕಾರಣ ಪಾಕಿಸ್ತಾನದ ಮೇಲೆ ಆರೋಪವನ್ನ ಮಾಡಿ ವಿಶ್ವ ಮಟ್ಟದಲ್ಲಿ ನಮ್ಮ ಮರ್ಯಾದೆ ತೆಗೆಯುವ ಕೆಲಸವನ್ನ ಹಿಂದೂಸ್ತಾನ್ ಮಾಡ್ತಿದೆ ಎಂದು ಕಸೂರಿ ಕಿಡಿಗಾರಿದ್ದಾರೆ. pahalgam ದಾಳಿಯ ನಂತರ ಪಾಕ್ ರಕ್ಷಣಾ ಸಚಿವರು ಪ್ರತಿಕ್ರಿಯೆಯನ್ನ ನೀಡಿದ್ರು. ಅವರು ಕೂಡ ದಾಳಿಗೂ ಪಾಕಿಸ್ತಾನಕ್ಕೂ ಸಂಬಂಧ ಇಲ್ಲ ಅಂತ ಹೇಳಿದ್ರು. ಇದು ಭಾರತ ಸರ್ಕಾರದ ವಿರುದ್ಧದ ಕೋಪದ ಪರಿಣಾಮ ಎಂದು ಖ್ವಾಜಾ ಆಸಿಫ್ ಹೇಳಿದ್ರು. ಭಾರತದ ಜನರು ಅಲ್ಲಿನ ಸರ್ಕಾರದ ವಿರುದ್ಧ ಸಿಟ್ಟಾಗಿದ್ದಾರೆ. ನಾಗಾಲ್ಯಾಂಡ್, ಕಾಶ್ಮೀರ್, ಮಣಿಪುರ ಮುಂತಾದ ಕಡೆ ಹಿಂಸಾಚಾರಗಳು ನಡೀತಾ ಇಲ್ಲವೇ? ಸರ್ಕಾರದ ವಿರುದ್ಧ ಜನ ಅಸಮಾಧಾನಗೊಂಡಿರುವುದಕ್ಕೆ ಇಂಥ ವಿದ್ಯಮಾನಗಳು ನಡೀತಾ ಇವೆ ಎಂದು ಪಾಕ್ ರಕ್ಷಣಾ ಸಚಿವ pahalgam ದಾಳಿಯ ಬಗ್ಗೆ ಪ್ರತಿಕ್ರಿಯೆಯನ್ನ ನೀಡಿದ್ರು. ನಿಷೇಧಿತ ಲಷ್ಕರ್ ತೊಯ್ಬಾ ಸಂಘಟನೆಯ ಭಾಗವಾಗಿರುವ the resistance front ಪ್ರವಾಸಿಗರ ಮೇಲೆ ನಡೆದ ದಾಳಿಯ ಜವಾಬ್ದಾರಿಯನ್ನು ವಹಿಸಿಕೊಂಡಿತ್ತು. ಜನವರಿ 2023ರಲ್ಲಿ ಕೇಂದ್ರ ಗೃಹ ಸಚಿವಾಲಯ ಟಿಆರ್ಎಫ್ ಸಂಘಟನೆಯನ್ನ ಉಗ್ರ ಸಂಘಟನೆ ಎಂದು ಘೋಷಿಸಿತ್ತು. ಪ್ರತೀಕಾರಕ್ಕೆ ಮೊದಲ ಉತ್ತರ ಕೊಟ್ಟ ಸೇನೆ ಜಮ್ಮು ಕಾಶ್ಮೀರದ ಇಬ್ಬರು ಉಗ್ರರ ಮನೆ ಧ್ವಂಸ, ಒಬ್ಬ ಲಷ್ಕರ್ ಕಮಾಂಡರ್ ಹತ್ಯೆ. ಈ ಸಂಘಟನೆಯು ಉಗ್ರರ ಪರವಾಗಿ ಪ್ರಚಾರವನ್ನ ಮಾಡುವುದು, ಭಾರತದೊಳಗೆ ಉಗ್ರರನ್ನ ನುಸುಳಿಸಲು ಸಹಾಯ ಮಾಡೋದು, ಮಾದಕ ವಸ್ತುಗಳನ್ನ ಸರಬರಾಜು ಮಾಡೋದು, ಕಾಶ್ಮೀರದ ಭಾಗಕ್ಕೆ ಆಯುಧವನ್ನ ಸಪ್ಲೈ ಮಾಡುವ ಕೆಲಸವನ್ನ ಮಾಡ್ತಾ ಇದೆ ಎಂದು ಭಾರತ ಸರ್ಕಾರ ಈ ಸಂಘಟನೆಯನ್ನ ನಿಷೇಧಿಸಿತ್ತು. ಭಾರತದಲ್ಲಿ ನಡೀತಾ ಇರುವ ಎಲ್ಲಾ ಉಗ್ರ ಚಟುವಟಿಕೆಗಳಿಗೆ ಪಾಕಿಸ್ತಾನ ಆಶ್ರಯ ತಾಣವಾಗಿದೆ. ಬಹುತೇಕ ಎಲ್ಲಾ ಭಯೋತ್ಪಾದಕ ಸಂಘಟನೆಗಳು ಅಲ್ಲಿಂದಲೇ ಕಾರ್ಯನಿರ್ವಹಿಸ್ತಾ ಇದೆ. ಆದರೂ ಪಾಕಿಸ್ತಾನ ವಿಶ್ವದ ಎದುರು ಜಾಣ ಕುರುಡು ಪ್ರದರ್ಶಿಸ್ತಾ ಇದೆ. ಪ್ರವಾಸಿಗರ ಮೇಲೆ ಉಗ್ರರು ನಡೆಸಿದ ದಾಳಿಗೆ 26 ಜನ ಮೃತಪಟ್ಟಿದ್ದಾರೆ.